Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ರಾಗಿ ರೊಟ್ಟಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ರಾಗಿ ರೊಟ್ಟಿ ಬಂದುಬಿಟ್ಟು ಒಂದೊಂದು ಸಲ ಬರೀ ರಾಗಿ ರೋ ರಾಗಿ ಹಿಟ್ಟು ಹಾಕ್ಕೊಂಡು ಮಾಡಿದ್ರೆ ಮುರಿದೋಗುತ್ತೆ, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಏನೇನು ಹಾಕ್ಕೊಂಡು ಮಾಡಿದ್ರೆ ಟಿಪ್ಸು, ಯಾವ ಥರ ಮಾಡಿದ್ರೆ ಅದು ಮುರಿದೋಗಲ್ಲ, ಚೆನ್ನಾಗಿ ಬರುತ್ತೆ, Crispy ಯಾಗಿ ಗರ್ಗರಿಯಾಗಿ ಅಂತ ನೋಡೋಣ ಬನ್ನಿ. ಫಸ್ಟ್ಗೆ ನಾನು ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಎರಡು ಕಪ್ ಅಷ್ಟಾಗುತ್ತೆ ರಾಗಿ ಹಿಟ್ಟು. ಅದಕ್ಕೆ ಒಂದು ಅರ್ಧ ಕಪ್ಪು ರಾಗಿ ಹಿಟ್ಟು ನೀವು ಸ್ವಲ್ಪ ಜಾಸ್ತಿ ತೊಗೊಂಡ್ರು ಇದೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಳಕ್ಕಷ್ಟೇ. ಅದು ಚಿರೋಟಿ ರವೆ, ಮತ್ತು ಇದು ಬಂದ್ಬಿಟ್ಟು ಮೈದಾ ಹಿಟ್ಟು, ಚಿರೋಟಿ ರವೆ, ಸ್ವಲ್ಪ ಅಕ್ಕಿ ಹಿಟ್ಟು, ಇದೆಲ್ಲ ಕ್ರಿಸ್ಪಿನೆಸ್ಗಷ್ಟೇ. ಇದು ಬಂದ್ಬಿಟ್ಟು ತೆಂಗಿನ ತುರಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಈ ಮೆಣಸಿನ್ಕಾಯಿ ಅಂತೂ ನಾನು ಸಣ್ಣ ಕೆಚ್ಚಿಬಿಟ್ಟಿದ್ದೀನಿ, ಬಾಯಿಗೆ ಸಿಗಬಾರ್ದು ಆ ಥರ. ಇದಿಷ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಬೇಕಾದ್ರೆ ನೀವು ಕ್ಯಾರೆಟು ಆ ಥರ ಬೇರೆ ಬೇರೆ ಸಬ್ಸಿಗೆ ಸೊಪ್ಪು ಆ ಥರ ಅದನ್ನು ಹಾಕೋಬೋದು, ಚೆನ್ನಾಗಿರುತ್ತೆ. ನಾವು ಸಡನ್ನಾಗಿ ಮನೇಲಿ ಇದ್ದಂಥ ಐಟಮ್ನ ಹಾಕಿ ಮಾಡಬೇಕು ಅಂದರೆ ಇಷ್ಟು ಹಾಕ್ಕೊಂಡು ಮಾಡಿದ್ರೆ ಸಾಕು, ಬೇಗ ಮಾಡ್ಕೋಬೋದು. ಒಂದಿಷ್ಟು ಕಲಿಸ್ಬಿಟ್ಟಿದ್ದೆ ಒಂದೆರಡು ನಾವು ಕೈಯಲ್ಲೇ ತಟ್ಟೋದು, ಸೌಟಲ್ಲಿ ಆ ಥರದ್ದೆಲ್ಲ ಏನಿಲ್ಲ. ಆಮೇಲೆ ಇಲ್ಲ ಪೇಪರ್ ಮೇಲೆ ತಟ್ಟೋದು ಆ ಥರ ಎಲ್ಲ ಇಲ್ಲ, ಡೈರೆಕ್ಟಾಗಿ ನಾವು ತವ ಮೇಲೆ ತಟ್ಟೋದು. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಜಾಸ್ತಿ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಇದೆಲ್ಲ ಏನಕ್ಕಪ್ಪ ಸ್ವಲ್ಪ ಸ್ವಲ್ಪ ಹಾಕಬೇಕು ಅನ್ನೋದು, ಅದು ರೊಟ್ಟಿ ಮುರಿಬಾರ್ದು ಅಂತ ಅಷ್ಟೇ. ಇದು ಬಂದ್ಬಿಟ್ಟು ಮೈದಾ ಹಿಟ್ಟು, ರಾಗಿ ಹಿಟ್ಟು ಬರೀ ಇದನ್ನೇ ಹಾಕಿದ್ರೆ ಮುರಿದೋಗುತ್ತೆ ಅಂತ. ಇದು ಚಿರೋಟಿ ರವೆ, ಮತ್ತು ಇದು ಸ್ವಲ್ಪ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮತ್ತು ಇವಾಗ ಇದಕ್ಕೆ ಉಪ್ಪು, ಮತ್ತು ಖಾರಕ್ಕೆ ಆಲ್ರೆಡಿ ನಾನು ಹಸಿಮೆಣ್ಸಿನ್ಕಾಯಿ ಸಣ್ಣ ಕೆಚ್ಚಿರೋದ್ರಿಂದ ಅದೇ ಖಾರ ಇರುತ್ತೆ. ಈರುಳ್ಳಿ ಬೇಕಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೋದು, ಕಾಯಿ ತುರಿ ಇದೆಲ್ಲನೂ ನಾನು ಇಷ್ಟು ಹಾಕಿದ್ದೀನಿ. ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಅದೇ ನೀರನ್ನ ಅಂದರೆ ಜಾಸ್ತಿ ಗಟ್ಟಿಯಾಗೂ ಮಾಡಬಾರ್ದು, ಜಾಸ್ತಿ ತೆಳ್ಳಗೂ ಮಾಡಬಾರ್ದು, ಒಂದು ಲೆವೆಲಿಗೆ ಬರಬೇಕು. ನಾವು ಎತ್ಕೊಂಡು ರೊಟ್ಟಿನ ತವ ಮೇಲೆ ತಟ್ಟೋ ಥರ ಇರಬೇಕು. ಅಂದರೆ ಜಾಸ್ತಿ ಗಟ್ಟಿ ತಟ್ಟಿದ್ರೂ ಮುರಿದು ತಟ್ಕೋಕ್ಕೆ ದಪ್ಪ ಬಂದ್ಬಿಡುತ್ತೆ, ಜಾಸ್ತಿ ತೆಳ್ಳಾದರೆ ದೋಸೆ ಥರ ಬರೋಲ್ಲ. ಹಂಗೆ ಈ ಲೆವೆಲ್ಗೆ ಬರಬೇಕು ನೋಡಿ. ನಾನು ಕೈಯಲ್ಲೇ ಮಾಡೋದು, ಸೌಟಲ್ಲಿ ಗಿೌಟಲ್ಲೆಲ್ಲ ನಮಗೆ ಬರೋಲ್ಲ, ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡು ಮಾಡುವಂಥ. ಈಗ ತ ಹೆಂಚನ್ನ ಬಿಸಿ ಮಾಡಿಕೊಂಡು ಎಣ್ಣೆ ಹಾಕೋಬೇಕು ಫಸ್ಟ್ಗೆ. ಎಣ್ಣೆ ಹಾಕಿಲ್ಲ ಅಂದರೆ ಅಂಟ್ಕೊಂಡ್ಬಿಡುತ್ತೆ. ಎಣ್ಣೆ ಹಾಕ್ಬಿಟ್ಟು ಫಸ್ಟ್ಗೆ ಅದ್ಮೇಲೆ ಈ ಥರ ತಟ್ಟಬೇಕು. ಒಂದು ಸ್ವಲ್ಪ ನೀರು ಕೈಗೆ ಹಚ್ಕೊಂಡು ಹಚ್ಕೊಂಡು ನೀಟಾಗಿ ತಟ್ಟಬೇಕು. ಅದು ಬಿಸಿ ಆಗುತ್ತೆ ನಿಮಗೆ ಹೆಂಚು ಅನ್ನೋದಾದರೆ ಸಣ್ಣ ಉರಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಇನ್ನೊಂದು ಹೆಂಚಿದ್ರೆ ಎರಡು ಹೆಂಚಿದ್ರೆ ಬೇಕಾದರೆ ಒಂದು ಹೆಂಚಲ್ಲಿ ತಟ್ಬಿಡಿ ಎಣ್ಣೆ ಹಾಕ್ಬಿಟ್ಟು ಅದನ್ನ ಇಟ್ಬಿಟ್ಟು ಇದನ್ನು ಸೈಡ್ಗೆ ಇಟ್ಕೊಳ್ಳಿ. ಅವಾಗ ಆರೋಗುತ್ತೆ, ಅವಾಗ ಬಿಸಿ ಇಲ್ದೇ ತಟ್ಕೋಬೋದು. ಆ ಥರ ಮಾಡ್ಕೋಬೋದು ನೋಡಿ. ಇಲ್ಲ ಕೆಲವರು ಅದೇನೋ ಪೇಪರಲ್ಲಿ ತಟ್ತಾರೆ, ಅದೊಂಥರ ಆಗುತ್ತೆ. ಈ ಥರ ತಟ್ಟಿದ್ರೆ ಒಂಥರ ತೆಳ್ಳಗೆ ಬರುತ್ತೆ, ಚೆನ್ನಾಗಿರುತ್ತೆ. ಅದು ಹೆಂಗೆ ಪೇಪರಲ್ಲೆಲ್ಲ ನಮ್ಗೆ ಬರಲ್ಲ, ನಾವು ಈ ಥರನೇ ಮಾಡೋದು. ನಾನು ಆಲ್ರೆಡಿ ಒಂದೇ ಹೆಂಚಲ್ಲೇ ಮಾಡೋದು. ಅಲ್ಲ ಅಕಸ್ಮಾತ್ ಒಬ್ ತಟ್ಟೋಕ್ಕಾಗಲ್ಲ, ಬಿಸಿ ಆಗುತ್ತೆ ಅನ್ನೋರು ಸಣ್ಣ ಮಾಡ್ಕೊಳ್ಳಿ, ಅದು ಬೇಡ ಅನ್ನೋರು ಎರಡು ಇಂಚಿದ್ದರೆ ಅದರಲ್ಲಿ ಒಂದು ಸಲ ತಟ್ಕೊಳ್ಳಿ, ಅದನ್ನ ಇಟ್ಬಿಟ್ಟು ಎಕ್ಸ್ಚೇಂಜ್ ಮಾಡಿಕೊಂಡು ಮಾಡ್ಕೊಳ್ಳಿ. ಈ ರೀತಿ ಆಗುತ್ತೆ ನೋಡಿ, ಗರ್ಗರಿಯಾಗಿ ಈ ಥರ ಮುಚ್ಚಿಬಿಟ್ರೆ ಅದು ರಾಗಿ ಹಿಟ್ಟಾಗಿರೋದ್ರಿಂದ ಬೆಳ್ಳ ಬೆಳ್ಳಗಾಗ್ಬಿಡುತ್ತೆ. ಹಂಗಾಗಿ ಆ ಥರ ಮುಚ್ಚಿದ್ರೆ ಆ ಥರ ಆಗಲ್ಲ, ಬೆಳ್ಳ ಬೆಳ್ಳಗಾಗಲ್ಲ. ಹಂಗಾಗಿ ಮಾಡಿಬಿಟ್ಟು ನೋಡಿ ಎಲ್ಲ ತರಕ ಇದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ ಹಾಕಿರೋದು ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ಚೆನ್ನಾಗಿ ಆ ಎರಡು ಕಡೆನೂ ಸುಡಬೇಕು. ಸುಟ್ಬಿಟ್ಟು ಇದನ್ನು ತುಪ್ಪ ಚಟ್ನಿ ಜೊತೆಲಿ ಇದೇ ಸೂಪರಾಗಿರುತ್ತೆ. ಆದರೆ ನಾವು ಸಾಂಬಾರಿತ್ತು ಅಂದ್ಬಿಟ್ಟು <laughs> ರೊಟ್ಟಿ ಮಾಡಿದ್ದೀನಿ.
ಬೇಳೆ ಸಾಂಬಾರು ಜೊತೆಗೇ ನಾವು ತಿಂದಿದ್ದು. ನೋಡಿ ಈ ಥರ ಆಗಿದೆ. ನೀವು ಬೇಕಾದ್ರೆ ಚಟ್ನಿ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾವು ಮನೇಲಿ ಏನಿರುತ್ತೆ ಅದು ಅದರಲ್ಲೇ ಮಾಡಿಕೊಂಡು ಮಾಡ್ಕೊಳ್ಳೋದು. ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.